ಯುಗಾದಿ ಹಬ್ಬದ ವಿಶೇಷವಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದೇ ವಿಡಿಯೋದಲ್ಲಿ ತುಂಬ ಪರ್ಫೆಕ್ಟಾಗಿ ತುಂಬ ಮೃದುವಾಗಿ ಒಬ್ಬಟ್ಟು ಮತ್ತು ಅದೇ ರೀತಿ ಕಾಳುಗೊಜ್ಜನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಒಬ್ಬಟ್ಟು ರೆಸಿಪಿ ನೋಡೋಣ.
ಮೊದಲನೇದಾಗಿ ನಾವು ಮೈದಾ ಹಿಟ್ಟನ್ನ ಕಲಸಿ ಎತ್ತಿಟ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಅಗಲವಾಗಿರುವಂತಹ ಒಂದು ಪಾತ್ರೆನಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಮೂರು ಕಪ್ನಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ಳಿ. ಆಲ್ರೆಡಿ ನಾನು ಒಂದು ಬೌಲ್ ಆಗುವಷ್ಟು ಹಾಕಿದ್ದೆ. ಸೊ ನೆಕ್ಸ್ಟ್ ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕಿದ್ದೀನಿ. ಟೋಟಲ್ ಆಗಿ ಮೂರು ಕಪ್ನಷ್ಟು ಮೈದಾ ಹಿಟ್ಟಿಗೆ ಸ್ವಲ್ಪ ಅರ್ಶಿನದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕಾಗತ್ತೆ. ಮೈದಾ ಹಿಟ್ಟನ್ನ ನಾವು ಜಾಸ್ತಿ ಹೊತ್ತು ನಾದ್ಕೊಳ್ಬೇಕು, ಆಗ್ಲೇ ನಮ್ಗೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ತರ ಸ್ವಲ್ಪ ಸ್ವಲ್ಪ ನೀರ್ನ ಸೇರಿಸ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರ ನೋಡಿ ಸ್ವಲ್ಪ ಸಾಫ್ಟ್ ಆಗಿ ನಾವು ಕೈಗೆ ಅಂಟೋ ರೀತಿ ನಾವು ಮೈದಾ ಹಿಟ್ಟನ್ನ ಕಲಸ್ಕೊಳ್ಬೇಕಾಗತ್ತೆ. ಮೊದ್ಲು ಈ ರೀತಿ ಕಲಸ್ಕೊಳ್ಬೇಕು ನೀರ್ ಹಾಕ್ಬಿಟ್ಟು. ಆ ನಂತರ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಬಿಟ್ಟು ಮತ್ತೆ ನಾವ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ ಎಣ್ಣೆ ಫುಲ್ಲು ಡ್ರೈ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು ಮತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ತರ ಒಂದೆರಡು ಸತಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ ನಂತರ ಈ ತರ ನಮ್ಗೆ ಸಾಫ್ಟ್ ಆಗಿ ಆಗತ್ತೆ, ಕೈ ಕೂಡ ಅಂಟೋದಿಲ್ಲ. ಸೊ ಈ ತರ ಕನ್ಸಿಸ್ಟೆನ್ಸಿಗೆ ನಾವು ಮೈದಾ ಹಿಟ್ಟನ್ನ ಕಲಸ್ಕೊಳ್ಬೇಕು. ಈ ರೀತಿ ಸಾಫ್ಟ್ ಆಗಿರ್ಬೇಕು ಕಂಪಲ್ಸರಿಯಾಗಿ. ಈ ತರ ಹಿಟ್ಟು ಕಲಸಾದ ನಂತರ ಅದರಲ್ಲಿ ಒಂದ್ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಪ್ಲೇಟ್ ನ ಮುಚ್ಚಿ ಒಂದೆರಡು ಅವರ್ ಇದನ್ನ ಹಾಗೆ ಬಿಟ್ಬಿಡಿ. ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಒನ್ ಅವರ್ ಆದ್ರೂ ಇದನ್ನ ಹಾಗೆ ಬಿಡ್ಬೇಕು. ನಾನಿಲ್ಲಿ ಒಂದೆರಡು ಅವರ್ ಬಿಡ್ತಾ ಇದ್ದೀನಿ. ಹಿಟ್ಟು ಒಂದ್ ಅವರ್ ನೆಂದಾದ್ಮೇಲೆ ಹೀಗೆ ನಾವು ಹೂರಣ ರೆಡಿ ಮಾಡ್ಕೊಳ್ಳೋಣ. ಈ ತರ ಒಂದ್ ದೊಡ್ಡ ಪಾತ್ರೆನಲ್ಲಿ ಎರಡು ಬೌಲ್ ಆಗುವಷ್ಟು ತುಂಬಾ ಈ ತೊಗರಿ ಬೇಳೆನ ಹಾಕೊಳ್ಳಿ. ಹಾಗೇನೆ ಒಂದ್ ಎರಡು ಸ್ಪೂನ್ ಆಗುವಷ್ಟು ಈ ತೊಗರಿ ಬೇಳೆನ ಎಕ್ಸ್ಟ್ರಾ ಹಾಕೊಳ್ಬೇಕಾಗತ್ತೆ. ಸೊ ನಾವು ರಸ ಮಾಡ್ತೀವಲ್ವಾ, ಸೊ ಅದಕ್ಕೆ ನಾವು ಬೇಯಿಸ್ಕೊಂಡಿರೋ ಬೇಳೆ ಹಾಕಿ ರುಬ್ಕೊಳ್ಬೇಕು ಮಸಾಲೆಗೆ. ಅದಕ್ಕೋಸ್ಕರ ಸ್ವಲ್ಪ ಬೇಳೆನ ಎಕ್ಸ್ಟ್ರಾ ಹಾಕೊಳ್ಳಿ. ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ಅದ್ರ ತುಂಬಾ ನೀರ್ ಹಾಕ್ಬಿಟ್ಟು ಸ್ವಲ್ಪ ಅರ್ಶಿನದ ಪುಡಿ, ಅದೇ ರೀತಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ನಾವು ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಏನಿಲ್ಲ ಅಂದ್ರೆ ನಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತಗೊಳತ್ತೆ ಇದು ಬೇಯ್ಲಿಕ್ಕೆ. ಮೀಡಿಯಂ ಫ್ಲೇಮ್ ನಲ್ಲೇ ಬೇಯಿಸ್ಕೊಳ್ಳಿ, ಬೇಗನೆ ಉಕ್ಕು ಬಂದ್ಬಿಡುತ್ತೆ. ಹಾಗಾಗಿ ನಮ್ಗಿದು ಬೇಯೋ ಟೈಮಲ್ಲಿ ಮೇಲ್ಗಡೆ ಸ್ವಲ್ಪ ವೈಟ್ ಕಲರ್ ಆಗಿ ನೊರೆ ಬರುತ್ತೆ. ಸೊ ಆ ಪಾರ್ಟ್ನ ತೆಗೆದಾಕ್ಬಿಡಿ. ನಾನಿಲ್ಲಿ ನಿಮ್ಗೆ ಒಂದ್ ಹದಿನೈದು ನಿಮಿಷ ಆದ್ಮೇಲೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಬೇಳೆ ಅನ್ನೋದು ಚೆನ್ನಾಗಿ ಸಾಫ್ಟ್ ಆಗಿ ಬೆಂದೋಗ್ಬಿಟ್ಟಿದೆ. ಕಂಪಲ್ಸರಿಯಾಗಿ ಈ ರೀತಿ ನಮ್ಗೆ ಚೆನ್ನಾಗಿ ಬೇಯ್ಬೇಕು. ಹಾಗೇನೆ ತುಂಬಾ ಸಾಫ್ಟ್ ಆಗಿ ಬೇಯಿಸೋದಕ್ಕೆ ಹೋಗ್ಬೇಡಿ, ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಚೆನ್ನಾಗಿ ಸಾಫ್ಟ್ ಆಗಿರ್ಬೇಕು. ಸೊ ಈ ತರ ಬೇಯಿಸಿದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಡು ಈ ರೀತಿ ನೀರ್ನ ಸಪ್ರೇಟ್ ಮಾಡ್ಕೊಂಬಿಡಿ. ನೀವು ಇದೇ ಇದೇ ತರ ನೀವು ಕಡಲೆಬೇಳೆ ಸಹ ಉಪಯೋಗಿಸಿ ಮಾಡ್ಬೋದು.
ಈ ತರ ನೀರ್ನ ಸಪ್ರೇಟ್ ಮಾಡ್ಕೊಂಡಿದ್ ನಂತರ ಇದರಲ್ಲಿ ಒಂದ್ ಅರ್ಧ ಸೌಟ ಆಗುವಷ್ಟು ಬೇಳೆನ ಸಪ್ರೇಟ್ ಆಗಿ ತೆಕ್ಕೊಂಬಿಡಿ. ಸೊ ನಾವು ರಸ ಮಾಡ್ತೀವಿ ಅಲ್ವಾ, ಸೊ ಅದಕ್ಕೆ ಬೇಕಾಗತ್ತೆ. ನಾವು ಎಕ್ಸ್ಟ್ರಾನೇ ಬೇಳೆನ ಹಾಕೊಂಡಿದೀವಿ, ಸೊ ಅಷ್ಟನ್ನ ತೆಗೆದಾಕ್ಬಿಡ್ಬೇಕು. ಈ ನೀರಲ್ಲಿ ನಾವು ರಸ ಮಾಡ್ಕೊಳ್ತೀರಿ. ಈಗ ಮತ್ತೆ ಆ ಬೇಯಿಸ್ಕೊಂಡಿರೋ ಬೇಳೆನ ಇದೇ ಪಾತ್ರೆಗೆ ಹಾಕೊಂಡ್ಬಿಡಿ. ಮತ್ತೆ ಇದಕ್ಕೇನೆ ಒಂದೆರಡು ಬೌಲ್ ತುಂಬಾ ನಾವು ಈ ಬೆಲ್ಲನ ಸೇರಿಸ್ಕೊಳ್ಬೇಕು. ನೋಡ್ಕೊಳ್ಳಿ, ನಾನು ಆಲ್ರೆಡಿ ಅದೇ ಬೌಲಲ್ಲೇ ಮೈದಾ ಹಿಟ್ಟು ತಗೊಂಡಿದ್ದೀನಿ, ಅದೇ ರೀತಿ ಬೇಳೆ ಕೂಡ ತಗೊಂಡಿದ್ದೀನಿ, ಹಾಗೇನೆ ಬೆಲ್ಲ ಕೂಡ ತಗೊಳ್ತಾ ಇದ್ದೀನಿ. ಎಲ್ಲಾನು ಸಹ ಕರೆಕ್ಟ್ ಆಗಿ ಸರಿ ಹೋಗುತ್ತೆ, ಹಿಟ್ಟು ಜಾಸ್ತಿ ಆಗಲ್ಲ, ಹಾಗೇನೆ ಹೂರಣ ಕಡಿಮೆ ಆಗಲ್ಲ, ಈ ತರ ಆಗೋ ಚಾನ್ಸೇ ಇರೋದಿಲ್ಲ, ಎಲ್ಲ ಕರೆಕ್ಟ್ ಆಗಿ ಸರಿ ಹೋಗುತ್ತೆ. ನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು ಈ ತುರ್ಕೊಂಡಿರೋ ಈ ಕಾಯಿ ತುರಿನ ಹಾಕೊಂಡಿದ್ದೀನಿ, ಮಿಕ್ಸಿಗೆ ಹಾಕೊಂಡು ತಗೊಂಡಿರೋದಿದು ಒಂದು ಬೌಲ್ ಅಷ್ಟು ಹಾಕೊಂಡಿದ್ದೀನಿ. ಹೀಗೆ ಎಲ್ಲಾನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೊಂಡು ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಳಿ. ಈ ತರ ಬೆಲ್ಲ ಕರಗಿದ ತಕ್ಷಣ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಸ್ವಲ್ಪ ನೋಡಿ ಈ ರೀತಿ ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆಗ ಗ್ಯಾಸ್ ಆಫ್ ಮಾಡ್ಕೊಂಡು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಟ್ಬಿಡಿ. ಹಾಗೆ ತುಂಬಾ ಜಾಸ್ತಿ ಹೊತ್ತು ಇದನ್ನ ಕುದಿಸ್ಕೊಳ್ಬಾರ್ದು. ಬೆಲ್ಲ ಕರಗಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಸಾಕಾಗತ್ತೆ. ಈಗ ಇದೆಲ್ಲಾನು ಸಹ ಪೂರ್ತಿಯಾಗಿ ತಣ್ಣಗಾದ ನಂತರ ಇದು ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೈಸ್ ಆಗಿ ರುಬ್ಕೊಳ್ಳಿ. ಚಿಕ್ಕ ಮಿಕ್ಸಿ ಜಾರ್ನಲ್ಲಾದ್ರೆ ನಾವು ಸಾಫ್ಟ್ ಆಗಿ ರುಬ್ಕೊಳ್ಬಹುದು ದೊಡ್ಡದಕ್ಕಿಂತ. ಈ ತರ ಸ್ವಲ್ಪ ಹೂರಣನ ಹಾಕೊಂಡ್ಬಿಟ್ಟು ಚೆನ್ನಾಗಿ ನೈಸ್ ಆಗಿ ರುಬ್ಬಿ ಒಂದು ಬೌಲ್ಗೆ ಸೇರಿಸ್ಕೊಂಡಿದೀನಿ. ಇದೇ ರೀತಿ ಎಲ್ಲ ಬೇಳೆನೂ ಸಹ ರುಬ್ಬಿ ಇದೇ ಬೌಲ್ಗೆ ಹಾಕೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಸಾಫ್ಟ್ ಆಗಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಕನ್ಸಿಸ್ಟೆನ್ಸಿ ಕೂಡ ತುಂಬಾ ಪರ್ಫೆಕ್ಟ್ ಆಗಿ ಬಂದಿದೆ. ಅಕಸ್ಮಾತ್ ನಿಮ್ಗೆ ತುಂಬಾ ಗಟ್ಟಿಯಾಗೋಯ್ತು ಹೂರ್ಣ ಅನ್ನೋದಾದ್ರೆ ನಾವು ಬೇಳೆನ ಬೇಯಿಸಿ ನೀರ್ನ ಸಪ್ರೇಟ್ ಮಾಡ್ಕೊಂಡಿದೀವಲ್ಲ, ಆ ನೀರ್ನ ಹಾಕಿ ನೀವು ಬೇಕು ಅಂತಂದ್ರೆ ರುಬ್ಕೊಳ್ಬೋದು. ಈಗ ಹೂರ್ಣ ರೆಡಿಯಾಗಿದೆ. ಹಾಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರತ್ತೆ. ನಾನಿಲ್ಲಿ ಆಲ್ಮೋಸ್ಟ್ ಒಂದ್ ಎರಡ್ ಅವರ್ ಆಗ್ಬಿಟ್ಟಿದೆ. ಸೊ ಈಗ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಹೂರ್ಣನ ಈ ರೀತಿ ಬಾಲ್ಸ್ ಆಗಿ ಮಾಡಿ ಎತ್ತಿಟ್ಕೊಳ್ಳಿ. ಮೊದಲು ನೀವು ಎಷ್ಟು ಮಾಡ್ತೀರೋ ಅಷ್ಟು ಬಾಲ್ಸ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ನಾವು ಮೈದಾ ಹಿಟ್ಟನ್ನ ತಗೊಳ್ಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ನೆಂದೋಗ್ಬಿಟ್ಟಿದೆ. ಸೊ ಈ ತರ ಚೆನ್ನಾಗಿ ನೆನಿಬೇಕು, ಆಗ್ಲೇ ನಮ್ಗೆ ಒಬ್ಬಟ್ಟು ಅನ್ನೋದು ಕಟ್ಟಾಗ್ದಿರಾ ಗಟ್ಟಿ ಬರ್ದಿರಾ ತುಂಬಾ ಚೆನ್ನಾಗಿ ಬರುತ್ತೆ. ಹೀಗಿದ್ರಲ್ಲಿ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಂಡು ಈ ತರ ನಾವು ಒಬ್ಬಟ್ಟನ್ನ ಮಾಡ್ಕೊಳ್ಬೇಕಾಗತ್ತೆ. ಹೂರ್ಣ ಅನ್ನೋದು ಸ್ವಲ್ಪ ಜಾಸ್ತಿ ಇರ್ಬೇಕು, ಅದ್ರಲ್ಲಿ ಅರ್ಧದಷ್ಟು ನಾವು ಮೈದಾ ಹಿಟ್ಟನ್ನ ತಗೊಳ್ಬೇಕು. ಸೊ ಈ ತರ ಮಾಡ್ಕೊಳ್ಳಿ. ಹೀಗೆ ರೀತಿ ನಾನು ಬಟರ್ ಪೇಪರ್ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡು ಈ ತರ ಫಸ್ಟ್ ಇದನ್ನ ಮೈದಾ ಹಿಟ್ಟನ್ನ ಫ್ಲಾಟ್ ಮಾಡ್ಕೊಂಡು ನಂತರ ಸೆಂಟರ್ಗೆ ಈ ಹೂರ್ಣನ ಇಟ್ಬಿಟ್ಟು ಈ ತರ ನಾವು ನೀಟಾಗಿ ಕವರ್ ಮಾಡ್ಕೊಂಡ್ಬಿಡ್ಬೇಕು. ಎಕ್ಸ್ಟ್ರಾ ಏನಾದ್ರೂ ಮೈದಾ ಹಿಟ್ಟಿದ್ರೆ ಅದನ್ನ ತೆಗೆದಾಕ್ಬಿಟ್ಟು ಈ ತರ ಕೈಯಲ್ಲಿ ನಾವು ಇದನ್ನ ತಟ್ಕೊಳ್ಬೇಕಾಗತ್ತೆ. ಎಣ್ಣೆ ಪೇಪರ್ ಮೇಲೆ ಆದ್ರೂ ಸಹ ನೀವು ಇದನ್ನ ಈ ರೀತಿ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿ ಬರುತ್ತೆ. ಎಲ್ಲೂ ಸಹ ಅದು ಸ್ಟಿಕ್ ಆಗೋದಿಲ್ಲ ಪೇಪರ್ಗೆ. ಈ ತರ ನಿಮ್ಗೆ ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೆ ಇದನ್ನ ಮಾಡ್ಕೊಂಡಿದ ನಂತರ ನಾವ್ ಇದನ್ನ ರೋಸ್ಟ್ ಮಾಡ್ಕೊಳ್ಳೋದು ಅಷ್ಟೇನೆ. ಈ ರೀತಿ ಹೆಂಚ್ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಬಿಟ್ಟು ಗ್ಯಾಸ್ನ ಮೀಡಿಯಂ ಫ್ಲೇಮ್ ನಲ್ಲೇ ಇಟ್ಕೊಂಡು ಈ ರೀತಿ ಆ ಬಟರ್ ಪೇಪರ್ ಸಮೇತ ಅದ್ರ ಮೇಲೆ ಹಾಕ್ಬಿಟ್ಟು ನಿಧಾನವಾಗಿ ಬಟರ್ ಪೇಪರ್ನ ಎತ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿ ಬಬಲ್ಸ್ ಬರೋ ತನಕ ನಾವ್ ಇದನ್ನ ಹಾಗೆ ಬಿಡ್ಬೇಕು. ಅದಾದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕೊಂಡ್ಬಿಟ್ಟು ಇನ್ನೊಂದ್ ಕಡೆ ತಿರುಗಿಸ್ಕೊಂಡು ಆ ಕಡೆ ಕೂಡ ಬೆಂದಾದ್ಮೇಲೆ ನಾವ್ ಇದನ್ನ ಎತ್ಕೊಂಡ್ಬಿಡ್ಬೇಕು.
ಹಾಗೆ ನಾವ್ ಇದನ್ನ ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ನಾವ್ ಇದನ್ನ ರೋಸ್ಟ್ ಮಾಡ್ಕೊಂಡ್ರೆ ಅಷ್ಟು ಸರಿ ಬರೋದಿಲ್ಲ. ಒಂದ್ ಕಡೆ ಒಂದೇ ಸತಿನೇ ಫ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಒಂದ್ ಕಡೆ ಬೆಂದಾದ್ಮೇಲೆ ಇನ್ನೊಂದ್ ಕಡೆ ಬೇಯಿಸ್ಕೊಳ್ಬೇಕು. ಅದಾದ್ಮೇಲೆ ಇದನ್ನ ಎತ್ತ ಎತ್ಕೊಂಡ್ಬಿಡ್ಬೇಕು. ನೋಡಿದ್ರ ಅಲ್ವಾ ಎಷ್ಟು ಸಾಫ್ಟ್ ಆಗಿ ನಮ್ಗೆ ಒಬ್ಬಟ್ಟು ಅನ್ನೋದು ಬಂದಿದೆ ಅಂತ. ತುಂಬಾನೇ ಚೆನ್ನಾಗಿ ಬಂದಿದೆ ಮಾತ್ರ. ಮಿಸ್ ಮಾಡದೆ ಈ ತರ ಟ್ರೈ ಮಾಡಿ ನೋಡಿ. ಸೇಮ್ ಇದೇ ವಿಧಾನದಲ್ಲಿ ನಾವು ಎಲ್ಲಾ ಒಬ್ಬಟ್ಟನ್ನು ಸಹ ಮಾಡ್ಕೊಂಡು ತಗೊಳ್ಳೋದಷ್ಟೇನೆ.
ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ನಮಗೆ ಒಬ್ಬಟ್ಟು ಅನ್ನೋದು ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಈಗ ಮತ್ತೆ ನಾವು ಈ ಕಾಳುಗೊಜ್ಜನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ, ಅದು ಕೂಡ ಹಳ್ಳಿ ಶೈಲಿಯಲ್ಲಿ.
ಮೊದಲನೇದಾಗಿ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಕಡಲೆಕಾಳು, ಅದೇ ರೀತಿ ಅರ್ಧ ಕಪ್ ಆಗುವಷ್ಟು ಒಣ ಬಟಾಣಿಯನ್ನು ಒಂದು ಇಡೀ ರಾತ್ರಿ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡ್ಬೋದು ಚೆನ್ನಾಗಿ ನೆಂದಿದೆ. ಈ ಥರ ನೆನೆಸಿದ್ದಾದ್ಮೇಲೆ ಈಗ ನಾವು ಗೊಜ್ಜು ಮಾಡ್ಕೊಳ್ಳೋದಷ್ಟೇ. ಇದನ್ನ ಎತ್ಕೊಂಡ್ಬಿಟ್ಟು ಒಂದ್ಸತಿ ಚೆನ್ನಾಗಿ ತೊಳೆದು ಅನಂತರ ಈ ರೀತಿ ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ನೀವು ಪಾತ್ರೆಯಲ್ಲಿ ಬೇಕಾದ್ರೂ ಬೇಯಿಸ್ಕೊಳ್ಬೋದು. ಮತ್ತು ಈಗ ಇದಕ್ಕೆ ಒಂದು ಟೊಮೊಟೊ ಹಣ್ಣು ಬೀಜ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಈ ಕಾಳುಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಬೇಯಲಿಕ್ಕೆ ಒಂದು ಮೂರು ಅಥವಾ ನಾಲ್ಕು ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ಈ ರೀತಿ ಆ ಕಾಳೆಲ್ಲನೂ ಸಹ ಮುಳುಗುವಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಆದರೂ ಪರವಾಗಿಲ್ಲ. ಈ ರೀತಿ ಇದನ್ನ ಬೇಯಿಸ್ಕೋಬೇಕು. ನಾವು ಇದನ್ನು ಒಂದು ಎರಡು ವಿಸಿಲ್ ಹಾಕಿಸ್ಕೊಳ್ಬೇಕು. ಮತ್ತು ನಾವು ಇದನ್ನ ತರಕಾರಿ ಜೊತೆ ಬೇಯಿಸ್ಕೊಳ್ತೀವಿ, ಹಾಗಾಗಿ ಜಾಸ್ತಿ ವಿಸಿಲ್ಸ್ ಬೇಡ, ಬರೀ ಒಂದೆರಡು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಈಗ ನೋಡಿ ಈ ರೀತಿ ಚೆನ್ನಾಗಿ ಬೆಂದಿರತ್ತೆ. ಹೀಗಿದ್ರಲ್ಲಿ ಹಾಕ್ಕೊಂಡಿರೋ ಟೊಮೊಟೊ ಮತ್ತು ಈ ಬೇಯಿಸ್ಕೊಂಡಿರೋ ಕಾಳು, ಒಂದು ಸೌಟಾಗುವಷ್ಟು ಕಾಳು ಮತ್ತು ಈ ಟೊಮೊಟೊನ ಎತ್ಕೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಈ ರೀತಿ ನಾವು ಬೆಂದಿರೋ ಕಾಳು ಹಾಕಿ ಮಸಾಲೆ ರುಬ್ಬೋದ್ರಿಂದ ಈ ಗ್ರೇವಿ ಅನ್ನೋದು ಗಟ್ಟಿಯಾಗಿ ಬರುತ್ತೆ, ಆಗಲೇ ನಮಗೆ ರುಚಿಯಾಗಿ ಕೂಡ ಬರೋದು. ನಿಮಗೆ ಈ ಗೊಜ್ಜು ಅನ್ನೋದು ಸ್ವಲ್ಪ ಜಾಸ್ತಿಯಾಗಿ ಬೇಕು ಅನ್ನೋದಾದರೆ ಒಂದೂವರೆ ಸೌಟ್ ತನಕ ನೀವು ಈ ಬೆಂದಿರೋ ಕಾಳನ್ನ ಹಾಕಿ ರುಬ್ಕೊಳ್ಬೋದು. ಹೀಗೆ ಇದೆಲ್ಲನೂ ಸಹ ಮತ್ತೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಮತ್ತೆ ಅದೇ ಕುಕ್ಕರ್ನಲ್ಲೇ ನಾನು ಮಸಾಲೆಗೋಸ್ಕರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಗೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿ, ಅದೇ ರೀತಿ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿರೋದು, ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ಜಸ್ಟ್ ರುಚಿಗೋಸ್ಕರ, ಮತ್ತು ಒಂದು ಟೊಮೊಟೊ ಹಣ್ಣು, ಒಂದು ಟೊಮೊಟೊ ಬೇಯಲಿಕ್ಕೆ ಹಾಕ್ಕೊಂಡಿರೋದು, ಇನ್ನೊಂದು ಫ್ರೈ ಮಾಡೋದಕ್ಕೆ, ಮತ್ತು ಒಂದು ಇಂಚಾಗುವಷ್ಟು ಚಕ್ಕೆ, ಒಂದು ಐದಾರು ಲವಂಗ, ಒಂದು ಹತ್ತು ಮೆಣಸನ್ನ ಹಾಕ್ಕೊಂಡ್ಬಿಟ್ಟು ಜಸ್ಟ್ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಪಕ್ಕಾ ಹಳ್ಳಿ ಕಡೆ ಮಾರುವಂತಹ ವಿಧಾನ. ಒಂದ್ಸತಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ಬಿಟ್ಟು ಮತ್ತೆ ಇದಕ್ಕೆ ಒಂದು ಅರ್ಧ ಚಿಪ್ಪಾಗುವಷ್ಟು ಕೊಬ್ಬರಿ ಕೂಡ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು, ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಪುದೀನ ಸೊಪ್ಪು, ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪುದೀನ ಸೊಪ್ಪು ಜಾಸ್ತಿ ಹಾಕೋದೇನು ಬೇಡ. ಈ ಥರ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಎತ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಆಲ್ರೆಡಿ ನಾವು ಫಸ್ಟು ಬೆಂದಿರೋ ಕಾಳು ಮತ್ತು ಟೊಮೊಟೊ ಹಾಕ್ಕೊಂಡಿದ್ದೀವಿ. ಅದಕ್ಕೇ ಈ ಫ್ರೈ ಮಾಡ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ಕೊಂಡ್ಬಿಟ್ಟು ಒಂದೆರಡು ಟೀ ಸ್ಪೂನ್ ತುಂಬ ಧನಿಯಾ ಪುಡಿ, ಒಂದೆರಡು ಟೀ ಸ್ಪೂನ್ ತುಂಬ ಸಾಂಬಾರು ಪುಡಿ, ಇವೆರಡನ್ನೂ ಸಹ ಮಿಕ್ಸ್ ಮಾಡಿ ಮಾಡಿಕೊಂಡ್ರೆ ನಮಗೆ ತುಂಬ ರುಚಿಯಾಗಿ ಬರುತ್ತೆ ಈ ಗೊಜ್ಜು ಅನ್ನೋದು.
ಈ ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಮನೆಯಲ್ಲೇ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ರೀತಿ ನೈಸಾಗಿ ಮಸಾಲೆ ರುಬ್ಬಿ ಪಕ್ಕೆತ್ತಿಟ್ಕೊಂಡಿದ್ದ ನಂತರ ಈಗ ಮತ್ತೆ ಅದೇ ಕುಕ್ಕರ್ನ ಒಂದ್ಸತಿ ತೊಳೆದ್ಬಿಟ್ಟು ಮತ್ತೆ ಅದಕ್ಕೇ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆಗೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಒಂದು ಗೆಡ್ಡೆ ಆಗುವಷ್ಟು ನೌಕಳು ಮತ್ತು ಒಂದು ಕ್ಯಾರೆಟು, ಅದೇ ರೀತಿ ಒಂದೆರಡು ಆಲೂಗಡ್ಡೆ ಮತ್ತು ಇದಕ್ಕೇ ಒಂದೆರಡು ಬದನೆಕಾಯಿ, ಇಷ್ಟು ತರಕಾರಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಇದಕ್ಕೆ ರುಚಿಗೆ ತಗ್ಗಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಡು ಒಂದು ಐದು ನಿಮಿಷ ತರಕಾರಿನ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಬಾಡಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನೌಕಲು ಮತ್ತು ಕ್ಯಾರೆಟ್ ಅನ್ನೋದು ಆಪ್ಷನಲ್, ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಕದಿರ ಕೂಡ ಮಾಡ್ಬೋದು. ಆದರೆ ಖಂಡಿತ ಈ ಆಲೂಗಡ್ಡೆ ಮತ್ತು ಬದನೆಕಾಯಿ ಮಾತ್ರ ತಪ್ಪದಿರ ಹಾಕೋಬೇಕು, ಆಗಲೇ ನಮಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ ಗೊಜ್ಜು ಅನ್ನೋದು. ಈ ಕ್ಯಾರೆಟ್ ಹಾಕಿದ್ದೀವಿ ಸ್ವೀಟ್ ಬರುತ್ತಾನ ಅಂತ ಡೌಟೇ ಬೇಡ, ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಏನೂ ಬರೋದಿಲ್ಲ. ನಾವು ಜಾಸ್ತಿ ಏನು ಹಾಕೋದಿಲ್ಲ, ಅದು ಜಸ್ಟ್ ಒಂದು ಒಂದು ಕ್ಯಾರೆಟ್ನ ಹಾಕ್ಕೊಳ್ತೀವಿ ಚಿಕ್ಕದಷ್ಟೇ ಇಷ್ಟು ಗ್ರೇವಿಗೆ. ಒಂದು ಐದು ನಿಮಿಷ ತರಕಾರಿ ಫ್ರೈ ಮಾಡ್ಕೊಂಡಿದ ನಂತರ ಮತ್ತೆ ಇದಕ್ಕೆ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಮಸಾಲೆ ಪೇಸ್ಟು ಮತ್ತು ಫಸ್ಟೇ ನಾವು ಬೇಯಿಸಿ ಇಟ್ಕೊಂಡಿದ್ವ ಕಾಳು, ಆ ನೀರಿನ ಸಮೇತ ಇದಕ್ಕೆ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು. ನಾವು ಗೊಜ್ಜು ಮಾಡ್ತಾ ಇರೋದ್ರಿಂದ ನೀರು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಅದೇ ನೀವು ಸಾರು ಥರ ಮಾಡ್ಕೋಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ನಮಗೆ ಸಾರು ಕೂಡ ರೆಡಿಯಾಗುತ್ತೆ, ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಕನ್ಸಿಸ್ಟೆನ್ಸಿನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಈಗ ಈಗಲೇ ಒಂದ್ಸತಿ ರುಚಿ ನೋಡಿಕೊಂಡು ಉಪ್ಪು ಅಥವಾ ಖಾರ ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಹಾಕಿಸ್ಕೊಳ್ಳಿ. ಮತ್ತೆ ಮೊದಲು ನಾವು ಕಾಳು ಬೇಯಿಸೋದಕ್ಕೆ ಎರಡು ವಿಸಿಲ್ ಹಾಕಿಸ್ಕೊಂಡಿದ್ದೀವಿ, ಮತ್ತೆ ಈಗ ಒಂದೆರಡು ವಿಸಿಲ್ ಹಾಕಿಸ್ಕೊಳ್ಬೇಕು. ಎರಡು ವಿಸಿಲ್ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಆ ವಿಸಿಲ್ ಬಿಡೋ ತನಕ ಇದನ್ನು ಹಾಗೆ ಬಿಟ್ಟು ಆನಂತರ ಲಿಡ್ನ ಓಪನ್ ಮಾಡಿ ನೋಡ್ಕೊಳ್ಳಿ. ಒಂದು ಒಳ್ಳೆ ಸೂಪರಾಗಿ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ರುಚಿಯಾಗಿ ಫ್ಲೇವರ್ಫುಲ್ಲಾಗಿ ಕಾಳುಗೊಜ್ಜು ಅನ್ನೋದು ರೆಡಿಯಾಗಿರುತ್ತೆ. ನೋಡ್ಬೋದಲ್ವ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಸೂಪರಾಗಿರುತ್ತೆ. ಇನ್ನೂ ಸ್ವಲ್ಪ ತೆಳ್ಳಗಿತ್ತು ಅನ್ನೋದಾದರೆ ಇನ್ನು ಸ್ವಲ್ಪ ನೀವು ಕುದಿಸ್ಕೊಳ್ಬೋದು. ಆದರೆ ನಮಗಿದು ತಣ್ಣಗಾಗ್ತಾ ಇದ್ದಾಗೇ ಇನ್ನೂ ಸ್ವಲ್ಪ ಗಟ್ಟಿಯಾಗ್ತಾ ಬರುತ್ತೆ ಗ್ರೇವಿ ಅನ್ನೋದು. ನೋಡ್ಬೋದು ತರಕಾರಿ ಕೂಡ ನೀಟಾಗಿ ಬೆಂದೋಗ್ಬಿಟ್ಟಿದೆ, ಹಾಗೆಯೇ ಕಾಳು ಕೂಡ ತುಂಬ ಸಾಫ್ಟಾಗಿ ಬೆಂದಿರತ್ತೆ. ಗೊಜ್ಜಿನ ಕನ್ಸಿಸ್ಟೆನ್ಸಿ ಅಂತೂ ಪರ್ಫೆಕ್ಟ್ ಆಗಿದೆ. ಮುದ್ದೆ ಜೊತೆ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಚಪಾತಿ, ದೋಸೆ, ಇಡ್ಲಿ, ಪೂರಿ ಯಾವುದಕ್ಕಾದರೂ ಸರಿ ಒಂದು ಒಳ್ಳೆ ಕಾಂಬಿನೇಷನ್ ಇದು, ತುಂಬ ಚೆನ್ನಾಗಿರತ್ತೆ.
ಅಷ್ಟೇ, ನಮಗೆ ಎರಡು ರೆಸಿಪೀಸು ರೆಡಿಯಾಗಿದ್ದಾವೆ. ಇವತ್ತಿನ ವಿಡಿಯೋ ಇಷ್ಟದ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you.